Agni, forever on fire.
ತಿರುಪತಿಯ ಲಡ್ಡುವಿನಲ್ಲಿ ಪ್ರಾಣಿಗಳ ಕೊಬ್ಬು ಬಳಕೆ ವಿಚಾರ, ಲಡ್ಡುವಿನಲ್ಲಿ ಕೊಬ್ಬು ಪತ್ತೆ ಆಗಿರುವುದು ರಿಪೋರ್ಟ್ನಲ್ಲಿ ಇದೆ. ಬೆಂಗಳೂರಿನ ಟಿಟಿಡಿ ದೇವಸ್ಥಾನದ ಉಸ್ತುವಾರಿ ಜಯಂತಿ ಹೇಳಿಕೆಯನ್ನ ನೀಡಿದ್ದಾರೆ. ಇದು ಆಗಿರೋದು ಕಳೆದ 3 ತಿಂಗಳ ಹಿಂದೆ. ಭಕ್ತರು ಲಡ್ಡುವಿನ ವಿಚಾರವಾಗಿ ನಮ್ಮನ್ನೇನು ಪ್ರಶ್ನೆ ಮಾಡ್ತಾ ಇಲ್ಲ. ಈಗ ನಾವು ವಿತರಿಸ್ತಾ ಇರುವ ಲಡ್ಡು ತಿರುಪತಿಯಿಂದ ನಿನ್ನೆ ಬಂದಿರೋದು, ಲ್ಯಾಬ್ ವರದಿ ಬಂದಿರೋದು 3 ತಿಂಗಳ ಹಿಂದಿನ ಲಡ್ಡುವಿನದ್ದು. ಆಗ ಲಡ್ಡುವಿನ ಟೇಸ್ಟ್ನಲ್ಲಿ ಸ್ವಲ್ಪ ವ್ಯತ್ಯಾಸ ಇತ್ತು ಅಂತ ಹೇಳಿದ್ದಾರೆ ಜಯಂತಿ.
ದೇವಸ್ಥಾನದ ಲಡ್ಡುವಿನಲ್ಲಿ ಪ್ರಾಣಿಗಳ ಕೊಬ್ಬಿನ ಅಂಶ ಕಂಡು ಬಂದಿರುವಂಥದ್ದು ಈಗ ಲ್ಯಾಬ್ ರಿಪೋರ್ಟ್ನಲ್ಲಿ ದೃಢಪಟ್ಟಿದೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡೋದಕ್ಕೆ ನನ್ನ ಜೊತೆಗೆ ಬೆಂಗಳೂರಿನ TTD ದೇವಸ್ಥಾನದ ಉಸ್ತುವಾರಿಯಾಗಿರುವಂಥ ಜಯಂತಿ ಅವರಿದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಮೇಡಮ್, ಈಗ ಲ್ಯಾಬ್ನ ರಿಪೋರ್ಟ್ನಲ್ಲಿ ಪ್ರಾಣಿಗಳ ಕೊಬ್ಬಿರುವಂಥದ್ದು ಪತ್ತೆಯಾಗಿದೆ. ಈ ಒಂದು ವಿಚಾರ ತಿಳಿದ ನಂತರದಲ್ಲಿ ಈ ದೇವಸ್ಥಾನಕ್ಕೆ ಬರುವಂಥ ಭಕ್ತಾದಿಗಳೇನಾದರೂ ಯಾವ ರೀತಿ ಬೇರೆ ರಿಯಾಕ್ಟ್ ಏನಾದ್ರು ಬೇರೆ ಥರ ಮಾಡಿದ್ರಾ, ಏನಾದರೂ ಪ್ರಶ್ನೆಗಳನ್ನ ಮಾಡಿದ್ರ ತಮಗೆ ಹೇಗೆ ಅಂತ?
ಓಂ ನಮೋ ವೆಂಕಟೇಶಾಯ. ಈಗ ಒಳ್ಳೆ ದಿನ ಇರೋದ್ರಿಂದ ಎಲ್ಲ ಸ್ವಾಮಿ ದರ್ಶನ ಮಾಡಿಕೊಂಡು ಪ್ರಸಾದ ತಗೊಳ್ತಾ ಇದ್ದಾರೆ. ನಮ್ಗೆ 3 ಡೇಸ್ನಿಂದನೂ ಲಡ್ಡು ಕಂಪ್ಲೇಂಟ್ಸ್ ಯಾವುದು ಬಂದಿಲ್ಲ. ಸೊ ಈ ಲಡ್ಡು ಬಗ್ಗೆ ಏನು ಇಲ್ಲಿ ವಿಚಾರ ಇಲ್ಲ. ಲಡ್ಡು
ಇಲ್ಲಿ ಬರುವಂಥ ಭಕ್ತರು ಅಂದರೆ ಈ ವಿಚಾರ ಹೊರ ಬಂದ ನಂತರದಲ್ಲಿ ತಮ್ಮನ್ನೇನಾದ್ರು ಪ್ರಶ್ನೆ ಮಾಡುವಂಥದ್ದು ಅಥವಾ ಲಡ್ಡುವಿನ ಬಗ್ಗೆ ಅಪಸ್ವರ ಎತ್ತಿರುವಂಥದ್ದು ಏನಾದರೂ ಉದಾಹರಣೆ ಇದೆಯಾ ಅಂತ ಕೇಳ್ತಿರೋದು.
ಇಲ್ಲ ಇಲ್ಲ, ನಮ್ಗಂತೂ ಯಾವುದು ಒಂದೂ ಕಂಪ್ಲೇಂಟು ಬಂದಿಲ್ಲ. ಏನಂದರೆ ಈಗ ಆ ಪ್ರಾಬ್ಲಮ್ ಆಗಿರೋದೆಲ್ಲನೂ 3 ಮಂತ್ಸ್ ಮೊದಲದು. ಈಗ ಸದ್ಯಕ್ಕೂ ಅದು ಈಗ ತುಪ್ಪ ಎಲ್ಲನೂ ನಂದಿನಿನಿಂದನೇ ಕಳಿಸ್ತಾ ಇದ್ದಾರೆ. ಸೊ ಅದರ ಬಗ್ಗೆ ಏನೂ ಪ್ರಾಬ್ಲಮ್ ಇಲ್ಲ.
ಅಂದರೆ ಆ ಲಡ್ಡುವನ್ನು ಸೇವನೆ ಮಾಡಿದಂಥ ಸಂದರ್ಭದಲ್ಲಿ ವ್ಯತ್ಯಾಸಗಳೇನಾದ್ರು ಕಂಡು ಬರ್ತಾ ಇತ್ತಾ ಆ ಟೈಮಲ್ಲಿ? ಟೇಸ್ಟಲ್ಲಿ ಏನಾದರೂ ವ್ಯತ್ಯಾಸಗಳಾಗ್ತಾ ಇತ್ತಾ ಹೇಗೆ ಅಂತ?
ಟೇಸ್ಟ್ ಬಗ್ಗೆ ನಾವು ಹೇಳಬೇಕಂದ್ರೆ ಇರೋದು ಇದ್ದೇ ಇರುತ್ತು. ಸೊ ಈಗ ಪ್ರಾಬ್ಲಮ್ ಆಗಿರೋದೆಲ್ಲನೂ ಡೇಷನ್ಸಲ್ಲಿ ತಗೊಳ್ತಾ ಇದ್ದಾರೆ. ಸೊ ಅಲ್ಲಿ ಏನೇನು ಟೆಂಡರ್ಸ್ ಕ್ಯಾನ್ಸಲ್ ಮಾಡಬೇಕು ಮಾಡಿಬಿಟ್ಟು ಮಿಕ್ಕಿದೆಲ್ಲ ಆ್ಯಕ್ಷನ್ ತಗೊಳ್ತಾ ಇದ್ದಾರೆ.
ಅಂದರೆ ದೇವಸ್ಥಾನದಿಂದ ಕೊನೆಯ ಟೈಮ್ ಅಂದರೆ ಕೊನೆಯದಾಗಿ ತಿರುಪತಿ ದೇವಸ್ಥಾನದಿಂದ ಈ ದೇವಸ್ಥಾನಕ್ಕೆ ಲಡ್ಡು ಬಂದಿರುವಂಥದ್ದು ಯಾವಾಗ ಅಂತ?
ನಿನ್ನೆ ಶುಕ್ರವಾರ ಬೆಳಗ್ಗೆ ಲಡ್ಡು ಬಂದಿರೋದು.
ಈ ವಿಚಾರ ಬಂದ ನಂತರದಲ್ಲಿ ಸಾಕಷ್ಟು ರಾಜಕೀಯ ವಿಚಾರವೂ ಕೂಡ ಬೆಳಕಿಗೆ ಬರ್ತಾ ಇದೆ, ಆರೋಪ ಪ್ರತ್ಯಾರೋಪಗಳು ಕೇಳಿ ಬರ್ತಾ ಇದೆ. ಆದರೆ ದೇವಸ್ಥಾನದ ಒಂದು ಎಲ್ಲೋ ಒಂದು ಕಡೆ ದೇವಸ್ಥಾನದ ವಿಚಾರವಾಗಿಯೂ ಕೂಡ ಅಂದರೆ ಅಪಸ್ವರಗಳು ಎತ್ತಾ ಇದ್ದಾರೆ. ದೇವಸ್ಥಾನದಲ್ಲಿ ಬಳಕೆ ಮಾಡಿರ್ತಕ್ಕಂಥ ಲಡ್ಡುವಿನಲ್ಲಿ ಬಳಕೆ ಮಾಡಿರ್ತಕ್ಕಂಥ ಅದರಲ್ಲಿ ಪ್ರಾಣಿಗಳ ಕೊಬ್ಬು ಬಂದಿರುವಂಥದ್ದು ಅಪವಿತ್ರ ಅನ್ನುವಂಥದ್ದೆಲ್ಲ ಮಾತುಗಳು ಕೇಳಿ ಬರ್ತಾ ಇದೆ. ಹಾಗಾಗಿ ಭಕ್ತರ ಸಂಖ್ಯೆ ಏನಾದರೂ ಕಡಿಮೆ ಆಗಿದೆಯಾ ಹೇಗೆ ಅಂತ?
ಇಲ್ಲ ಇಲ್ಲ, ಭಕ್ತಾದಿಗಳು ಇಲ್ಲೇನೇ ಸಂಖ್ಯೆ ಕಡಿಮೆ ಆಗಿಲ್ಲ. ಏನು ತುಂಬ ಸಂತೋಷವಾಗಿ ಇಲ್ಲಿ ಭಕ್ತಾದಿಗಳು ದರ್ಶನ ಮಾಡಿಕೊಂಡು ಲಡ್ಡು ಪ್ರಸಾದ ತಗೊಂಡು ಆಮೇಲೆ ಅನ್ನದಾನವನ್ನು ತಗೊಂಡು ಹೋಗ್ತಾ ಇದ್ದಾರೆ.
TTD ದೇವಸ್ಥಾನದ ಉಸ್ತುವಾರಿಯಾಗಿರುವಂಥ ಜಯಂತಿಯವರು ಹೇಳ್ತಾ ಇರುವಂಥ ಮಾತು, ಈ ಒಂದು ಲಡ್ಡು ನಿನ್ನೆ ಮಾತ್ರ ಈ ದೇವಸ್ಥಾನಕ್ಕೆ ಬಂದಿದೆ, ಆದರೆ ಈ ಒಂದು ಕೊಬ್ಬಿನ ಅಂಶ ಕಂಡು ಬಂದಂಥದ್ದು ಕಳೆದ 3-4 ತಿಂಗಳ ಹಿಂದಿನ ಲಡ್ಡುನಲ್ಲಿ ಅನ್ನುವಂಥದ್ದು ನಮಗೆ ಗೊತ್ತಾಗಿದೆ ಅನ್ನುವಂಥ ಮಾತನ್ನು ಹೇಳ್ತಾ ಇರೋದು. ಜೊತೆಗೆ ಇಲ್ಲಿ ಬರುವಂಥ ಭಕ್ತರ ಸಂಖ್ಯೆಯಲ್ಲಿಯೂ ಕೂಡ ಎಲ್ಲೂ ಕಡಿಮೆ ಆಗಿಲ್ಲ, ಜೊತೆಗೆ ಭಕ್ತರು ಕೂಡ ಆ ವಿಚಾರವನ್ನು ಪ್ರಶ್ನೆಯನ್ನು ಮಾಡ್ತಾ ಇಲ್ಲ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ನಡಾಬ್ ಜೊತೆ ಕಾರ್ತಿಕ್, TV5 Kannada, Bengaluru.